ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಶಿಕಲಾ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಮಲತಾಯಿ ಮಕ್ಕಳಿಗೆ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ. ಆ ರೀತಿಯಾಗಿ ಮೋಸ ಮಾಡ್ತಕ್ಕಂಥವ್ರಿಗೆ, ಅನ್ಯಾಯ ಮಾಡ್ತಕ್ಕಂಥವ್ರಿಗೆ ಭಗವಂತ ಶಿಕ್ಷೆ ಯಾವ ರೀತಿ ಕೊಡ್ತಾನೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ಗಮನಿಸಿ, ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು ಮಲತಾಯಿ ಎಂಬತಕ್ಕಂತಹ ವಾಕ್ಯವನ್ನು ಅಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಮಲತಾಯಿಯ ಮಕ್ಕಳು ಅಂದರೆ ಎರಡನೇ ಪತ್ನಿ. ಈಗ ಎರಡನೇ ಪತ್ನಿಗೆ ಸಂಬಂಧಪಟ್ಟಂಥ ಮಕ್ಕಳಿಗೆ ಸಂಬಂಧಪಟ್ಟಂಥ ಸಮಸ್ಯೆ, ಅವ್ರಿಗೆ ಆಸ್ತಿ ಕೊಡೋದಿಲ್ಲ, ಅವ್ರಿಗೆ ಅನ್ಯಾಯ ಮಾಡ್ತಾರೆ, ಅವ್ರಿಗೆ ಅವರ ಹಕ್ಕುಗಳಿಂದ ವಂಚನೆ ಮಾಡ್ತಾರೆ. ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಶಿಕ್ಷೆ ಏನು ಲಭ್ಯ ಆಗುತ್ತೆ ಅಂತ ಇಲ್ಲಿ ಗಮನಿಸಿ. ಒಬ್ಬ ಮನುಷ್ಯನಿಗೆ, ಒಂದು ಗಂಡಿಗೆ ಒಂದು ಸ್ತ್ರೀ ಎಂಬತಕ್ಕಂಥದ್ದು ಕಾನೂನಾತ್ಮಕ ನಿಯಮ, ಹಾಗೆಯೇ ಧಾರ್ಮಿಕ ನಿಯಮ. ಹೀಗಿದ್ದಂತಹ ಸಂದರ್ಭದಲ್ಲಿ ಒಬ್ಬ ಪತಿ ಆಗಿರ್ತಕ್ಕಂಥವ ಒಬ್ಬ ಪತ್ನಿ ಇದ್ದಾಗಿಯೂ ಮತ್ತೊಂದು ಸ್ತ್ರೀಯಲ್ಲಿ ಮನಸೋತು ಆಕೆಯನ್ನು ಕೂಡ ಮನೆಗೆ ತಂದು, ಮದುವೆನೇ ಆಗಿರ್ಬೋದು, ತಂದು ಸಂಸಾರವನ್ನು ಮಾಡಿಕೊಂಡು ಮಕ್ಕಳ ಉತ್ಪತ್ತಿಯನ್ನು ಮಾಡ್ತಾನೆ ಅಂದರೆ, ಇಲ್ಲಿ ಗಮನಿಸಿ, ಮಲತಾಯಿಯ ಮಕ್ಕಳಿಗೆ ಅನ್ಯಾಯವನ್ನ ಮಾಡುವುದು ಆ ಹಿರಿ ಹೆಂಡತಿ ಮಕ್ಕಳಾಗಿರ್ಬೋದು ಅಥವಾ ಬೇರೆಯವರಾಗಿರ್ಬೋದು ಕಾರಣ ಅಲ್ಲ. ಕಾರಣ ಯಾಕಂದರೆ, ಈ ಸಮಾಜದ ವ್ಯವಸ್ಥೆಯಲ್ಲಿ ನಾವು ನೋಡೋದಾದರೆ, ಜೊತೆಗೆ ಧಾರ್ಮಿಕ ವ್ಯವಸ್ಥೆಯಲ್ಲಿ ನಾವು ನೋಡೋದಾದರೆ, ಸ್ತ್ರೀ ಸ್ತ್ರೀಯೇ ಆಗಿದ್ದಾಳೆ, ಪುರುಷ ಪುರುಷನೇ ಆಗಿದ್ದಾನೆ. ಒಂದು ಪುರುಷನಲ್ಲಿ ಮತ್ತು ಒಂದು ಸ್ತ್ರೀಯಲ್ಲಿ ಭಗವಂತ ಯಾವುದೇ ರೀತಿಯಾದಂಥ ಕೋಟಿ ಕೋಟಿ ಜನಸಂಖ್ಯೆ ಏನಿದೆ ಅದರಲ್ಲಿ ಯಾವುದೇ ತಾರತಮ್ಯ ಮಾಡಿಲ್ಲ. ಅವರ ಕರ್ಮಾನುಸಾರ ಎಲ್ಲ ರೀತಿಯಾದಂತಹ ಒಂದು ಗುಣಲಕ್ಷಣಗಳು ಒಂದು ಮನುಜ ಕುಲಕ್ಕೆ ಏನಿರಬೇಕು ಅದನ್ನು ಕೊಟ್ಟಿದ್ದಾರೆ. ಹಾಗಿದ್ದಾಗ ಮನಸ್ಸಿನ ಒಂದು ವಿಕಾರತೆ ಮತ್ತು ದೃಷ್ಟಿಯ ವಿಕಾರತೆ ಮತ್ತು ವಾಸನೆಯ ವಿಕಾರತೆಯಿಂದ ಒಬ್ಬ ಪುರುಷ ಸ್ತ್ರೀಯನ್ನ ಮತ್ತು ಒಬ್ಬ ಸ್ತ್ರೀ ಇದ್ದು ಕೂಡ ಮತ್ತೊಂದು ಸ್ತ್ರೀಯನ್ನ ಒಪ್ಪಿಕೊಳ್ತಕ್ಕಂಥದ್ದು, ಮತ್ತು ಒಬ್ಬ ಸ್ತ್ರೀ ಪತಿ ಇದ್ದಾಗೆ ಮತ್ತೊಬ್ಬರನ್ನ ಒಪ್ಪಿಕೊಳ್ತಕ್ಕಂಥದ್ದು, ಅಥವಾ ಯಾವುದು ಮದುವೆಯನ್ನ ಆಗ್ತಕ್ಕಂಥ ಕಾರ್ಯ ಮಾಡಿದ್ರೆ ಇದು ಧರ್ಮದ ರೂಪದಲ್ಲಿ ಕೂಡ ಇದೇನು ಅನ್ಯಾಯ. ಯಾರಿಗೆ? ಜೀವಿತ ಪತ್ನಿಗೆ ಅಥವಾ ಜೀವಿತ ಪತಿಗೆ. ಇದೇ ಕಾನೂನು ಕೂಡ ಹೇಳುತ್ತೆ, ದ್ವಿಪತ್ನಿತ್ವ ಹಾಗೆ ದ್ವಿಪತಿತ್ವ ಅಂತ ಕೂಡ ಹೇಳುತ್ತೆ. ಇಲ್ಲಿ ಎರಡು, ಒಬ್ಬಳು ಪತ್ನಿ ಇದ್ದಂತೆ ಮತ್ತೊಬ್ಬಳನ್ನ ಮದುವೆ ಆಗೋದು ಕಾನೂನಿಕ ಅಪರಾಧ, ಮತ್ತು ಒಬ್ಬ ಪತಿ ಇದ್ದಂತೆ ಮತ್ತೊಬ್ಬನನ್ನ ಮದುವೆ ಆಗ್ತಕ್ಕಂಥದ್ದು ಕಾನೂನಿಕ ಅಪರಾಧ. ಹಾಗೆ ಧಾರ್ಮಿಕ ಅಪರಾಧಗಳು ಕೂಡ ಹೌದು. ಒಬ್ಬ ಸ್ತ್ರೀ ನೊಂದ್ಕೋತಾಳಲ್ವ ಮೊದಲು ಮದುವೆ ಆಗಿದ್ದವಳು, ಅವಳ ಮಕ್ಕಳು ಅವರಿಗೆ ಆ ತಂದೆಯ ಪ್ರೀತಿ ವಾತ್ಸಲ್ಯ ಇದೆಲ್ಲ ಲಭ್ಯ ಆಗೋದಿಲ್ಲ ಅಲ್ವಾ, ಅವರು ಬಾಧೆಗೊಳಗಾಗ್ತಾರೆ, ಅವ್ರಿಗೂ ನೋವಾಗುತ್ತಲ್ವಾ. ಆ ಸಂದರ್ಭದಲ್ಲಿ ಹಿರಿಯ ಪತ್ನಿಗೆ ಮೊದಲ ಆದ್ಯತೆ, ಹಿರಿಯ ಪತ್ನಿಯ ಮಕ್ಕಳಿಗೆ ಮೊದಲ ಆದ್ಯತೆ, ತಂದೆ ಮೇಲೆ ಹಕ್ಕಿದೆ, ಅವರ ಕುಟುಂಬದ ಮೇಲೆ ಹಕ್ಕಿದೆ. ಹಾಗಾಗಿ ವಿಕಾರತೆಯ ಕಾರಣದಿಂದ ಆ ಪುರುಷ ಅನ್ಯ ಸ್ತ್ರೀಯನ್ನು ಧಾರಣೆಯನ್ನು ಮಾಡಿದರೆ, ಪತ್ನಿ ರೂಪದಲ್ಲಿ ಮದುವೆಯಾಗಿಯೇ ಸರಿ, ಅದಕ್ಕೆ ಉಂಟಾಗಿರ್ತಕ್ಕಂಥ ಮಕ್ಕಳಿಗೆ ಉಂಟಾಗಿದ್ರೆ ಅಲ್ಲಿ ಆಕೆ ಮತ್ತು ಆ ಮಕ್ಕಳ ಕರ್ಮಫಲ. ಆಕೆ ಯಾವುದೇ ಹೆಣ್ಣಿನ ಜೀವನದಲ್ಲಿ ಪ್ರವೇಶವನ್ನು ಮಾಡಿದಂತಹ ಪಕ್ಷದಲ್ಲಿ ಏನಾಯಿತು, ಇನ್ನೊಬ್ಬ ಸ್ತ್ರೀಗೆ ಕಣ್ಣೀರಿಗೆ ಕಾರಣ ಆಯಿತು, ನೋವಿಗೆ ಕಾರಣ ಆಯಿತು. ಯಾವುದೇ ಸ್ತ್ರೀ ಆಗಲಿ ಪುರುಷನನ್ನ ಪರ ಸ್ತ್ರೀಯೊಂದಿಗೆ ಹಂಚಿಕೊಳ್ಳೋದಿಲ್ಲ. ಒಬ್ಬ ಪುರುಷ ಆಗಲಿ ಅವ್ರು ಸರಿಯಾಗಿರ್ತಕ್ಕಂಥವನಾದರೆ ಅವು ತನ್ನ ಸ್ತ್ರೀಯನ್ನ ಯಾರೊಂದಿಗೂ ಕೂಡ ಹಂಚ್ಕೊಳ್ಳೋದಿಲ್ಲ, ಪರಪುರುಷನೊಂದಿಗೆ ಹಂಚ್ಕೊಳ್ಳೋದಿಲ್ಲ. ಅದು ಮದುವೆ ಹೆಸರಾದರೂ ಸರಿಯೇ ಅಥವಾ ಹಾಗೇ ಆದರೂ ಸರಿಯೇ. ಸರಿ ಇರುವ ಮನುಷ್ಯರು, ಸ್ತ್ರೀ ಪುರುಷ ಯಾರಾದರೂ ಕೂಡ ತನ್ನ ಪತ್ನಿಯನ್ನ ತನ್ನ ಪತಿಯನ್ನ ಇನ್ನೊಬ್ಬರೊಂದಿಗೆ ಧಾರ್ಮಿಕ ಕಾನೂನುಗಳು ಸಮ್ಮತಿ ಕೊಟ್ಟರೂ ಕೂಡ ಹಂಚಿಕೊಳ್ಳಲು ಅವರಿಗೆ ಮನಸ್ಸಿರೋದಿಲ್ಲ, ಅವರಿಗೆ ಸಮ್ಮತಿ ಇರೋದಿಲ್ಲ. ಇಲ್ಲಿ ನೋವು ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಕಾನೂನುಗಳು ಸಹಕಾರ ಕೊಡ್ಬೋದು. ಆ ಸಂದರ್ಭದಲ್ಲಿ ಆ ಜೀವವನ್ನು ಸ್ವಯಂ ಪ್ರಶ್ನೆ ಮಾಡಿ, ನಿನಗೆ ನೋವಿಲ್ಲವೇ ಅಂತ. ಎಲ್ಲಾದರೂ ಕೂಡ ಕಣ್ಣೀರು ಹಾಕಿರ್ತಾ, ಎಲ್ಲಾದರೂ ಕೂಡ ನೊಂದ್ಕೊಂಡಿರ್ತಾ, ಸ್ತ್ರೀ ಆಗಿರ್ಬೋದು ಪುರುಷನಾಗಿರ್ಬೋದು, ಮನುಷ್ಯ ಮನುಷ್ಯನೇ. ಹಾಗಾಗಿ ನೊಂದ್ಕೊಳ್ತಕ್ಕಂಥದ್ದು ಅಂದರೆ ಜೀವನೇ. ಹೀಗಿದ್ದಾಗ ಏನಾಗುತ್ತೆ, ಆ ನೋವು ಪಾಪವಾಗಿ ಪರಿಣಮಿಸುತ್ತೆ. ಯಾರಿಗೆ? ಮಲತಾಯಿ ಇದ್ದಂಥ ಪಕ್ಷದಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟಂತೆ. ಈಗ ಒಬ್ಬ ಸ್ತ್ರೀ ಇರಲಿಲ್ಲ, ಒಬ್ಬ ಪುರುಷ ಇರಲಿಲ್ಲ ಅಂತ ಸಂದರ್ಭದಲ್ಲಿ ಜೀವನಕ್ಕೋಸ್ಕರ ಅಥವಾ ಕಾರಣ ಏನು ಕರ್ಮಫಲ ತಂದಿದ್ರೆ ದ್ವಿಪತ್ನಿಯನ್ನು ಒಂದು ಬೇಕಿ ಯೋಗ ಇರುತ್ತೆ. ಆ ಟೈಮಿಗೆ ಮೊದಲನೇ ಪತ್ನಿ ಸತ್ತೋಗಿರ್ತಾಳೆ, ಇನ್ನೊಂದು ಪತ್ನಿಯನ್ನ ಅವರು ಕಟ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ, ಹಾಗೆ ಇನ್ನೊಬ್ಬ ಪತಿಯನ್ನ ಕಟ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಏನಾದರೂ ಅನ್ಯಾಯ ಮಾಡಿದ್ರೆ, ಮೋಸ ಮಾಡಿದ್ರೆ ಅದು ಪಾಪಕೃತ್ಯಗಳು, ಪಾಪಕರ್ಮಗಳು ಅಂತ ಆಗುತ್ತೆ. ಇದರಲ್ಲಿ ಆ ಸ್ತ್ರೀಯ ಪಾತ್ರ ಆಗಲಿ ಪುರುಷನ ಪಾತ್ರ ಆಗಲಿ ಯಾವುದೇ ಕಾರಣಕ್ಕೂ ಅವರಿಗೆ ಜನಿಸುವ ಮಕ್ಕಳಿಗಾಗಲಿ ಯಾವುದೇ ರೀತಿ ಅದರಲ್ಲಿ ಕುಕರ್ಮಗಳು ಅಂತ ಬರೋದಿಲ್ಲ, ಇನ್ನೊಬ್ಬರ ಹಕ್ಕನ್ನು ಕಿತ್ಕೊಂಡಿರ್ತಕ್ಕಂಥದ್ದು ಅಂತ ಬರೋದಿಲ್ಲ. ಆ ಸಂದರ್ಭದಲ್ಲಿ ಮೊದಲ ಪತ್ನಿಯ ಮಕ್ಕಳು ಅಥವಾ ಮೊದಲ ಪತಿಯ ಮಕ್ಕಳು ಇದ್ದಂಥ ಪಕ್ಷದಲ್ಲಿ ಶೋಷಣೆಯನ್ನು ಮಾಡ್ತಾ ಇದ್ರೆ ಅದು ಅಧರ್ಮ, ಅನ್ಯಾಯ. ಹಾಗಾಗಿ ಅಂತಹ ಅನ್ಯಾಯಕ್ಕೆ ಮತ್ತು ಅಧರ್ಮಕ್ಕೆ ಅವಶ್ಯವಾಗಿ ಶಿಕ್ಷೆ ಎಂಬತಕ್ಕಂಥದ್ದು ಇದ್ದೇ ಇದೆ. ಇಲ್ಲಿ ನೀವು ತಿಳಿಯಿರಿ, ನಾವು ಕುಟುಂಬದಾದ್ಯಂತ ಆ ಪತಿ ಪತ್ನಿ ಮಕ್ಕಳು ಅವರು ಇವರು ಸಂಬಂಧಿಕರು ಸ್ನೇಹಿತರು ಅಂತ ನೋಡೋದಾದ್ರೂ ಕೂಡ ಮನುಷ್ಯರನ್ನ ಬಿಟ್ಟು ಇನ್ನೇನೂ ನೋಡೋದಿಲ್ಲ.
ಇಲ್ಲಿ ಸಂಬಂಧಗಳ ಪ್ರಾಧಾನ್ಯತೆ, ಸಂಬಂಧಗಳ ಉಲ್ಲೇಖ, ಸಂಬಂಧಗಳ ಸ್ಥಿತಿ ಇದು ಮಾತ್ರ ಇರುತ್ತೆ. ಬಿಟ್ಟರೆ ಅದನ್ನು ಬಿಟ್ಟರೆ ಮಿಕ್ಕಂತೆ ಎಲ್ಲ ಮನುಷ್ಯವರ್ಗ, ಮಿಕ್ಕಂತೆ ಎಲ್ಲ ಏನು ಮನುಷ್ಯವರ್ಗ. ಹಾಗಾಗಿ ಯಾವುದೇ ಸಂಬಂಧಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಆಚರಣೆಗಳಾಗಿರ್ಬೋದು, ಮನುಷ್ಯ ಇದ್ದರೆ ಮನುಷ್ಯನೇ ಅಂತ ಸಂದರ್ಭದಲ್ಲಿ ಯಾರಿಗೂ ಯಾವುದೇ ರೂಪದಲ್ಲಿ ಕೂಡ ನೋವು ಕೊಡಲಿಕ್ಕೆ, ಬಾಧೆ ಕೊಡಲಿಕ್ಕೆ ಅವಕಾಶ ಇರೋದಿಲ್ಲ. ಇದು ಮನಸ್ಥಿತಿ ಆಗಿರುತ್ತೆ. ಯಾವ ಮನಸ್ಥಿತಿ ಆಗಿರುತ್ತೆ? ಈಗ ಸಂಬಂಧಿಕರು ಕೂಡ ಜನರೇ ಅಲ್ವಾ, ಅವ್ರಿಗೂ ಕೂಡ ಈಗ ತೊಂದರೆ ಕೊಡ್ಬೋದು, ಸ್ನೇಹಿತರಿಗೂ ತೊಂದರೆ ಕೊಡ್ಬೋದು, ಊರವ್ರಿಗೂ ತೊಂದರೆ ಕೊಡ್ಬೋದು, ಪರಿಚಯದವ್ರಿಗೂ ತೊಂದರೆ ಕೊಡ್ಬೋದಲ್ವಾ? ಕೊಡೋದಿಲ್ಲ ಅಲ್ವಾ? ಕೊಡೋರಿಗೂ ಕೊಡ್ತಾರೆ, ನಡೀತಾ ಇದೆ ಈಗ ವರ್ತಮಾನಗಳಲ್ಲೆಲ್ಲ ನಡೀತಾ ಇದೆ, ನಾವು ನೋಡ್ತಾ ಇದ್ದೆ. ಕಾರಣ ಇಲ್ದೇನೆ ತೊಂದರೆ ಕೊಡ್ತಾರೆ, ಮಾಡ್ತಾರೆ. ಆದರೆ ಅದೆಲ್ಲವೂ ಕೂಡ ಏನಾಗುತ್ತೆ, ಪಾಪಕೃತ್ಯಗಳು ಅಂತ ಆಗುತ್ತೆ. ಈ ಮಲತಾಯಿಯ ಧೋರಣೆಯನ್ನು ತೋರ್ತಕ್ಕಂಥದ್ದು ಅನ್ನೋದನ್ನು ನಾವು ರಾಜಕೀಯದಲ್ಲಿ ಉಲ್ಲೇಖ ಆಗ್ತಕ್ಕಂಥ ಪದಗಳನ್ನು ನಾವು ನೋಡ್ತಾನೆ ಇರ್ತೇವೆ. ಹಾಗಾಗಿ ಈ ಧೋರಣೆ ಎಂಬತಕ್ಕಂಥದ್ದು ಏನಿದೆ ಇದು ತಪ್ಪಿನಿಂದ ಕೂಡಿರುತ್ತೆ. ಹಾಗಾಗಿ ಯಾವುದೇ ಮನುಷ್ಯ ಆದಂಥ ಪಕ್ಷದಲ್ಲಿ ಹಾಗನ್ನೋಕೆ ಹೋದ್ರೆ ದೊಡ್ಡಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ, ಅಕ್ಕ, ತಂಗಿ, ತಮ್ಮ, ಅತ್ತಿಗೆ, ವಾರ್ಗಿತ್ತಿ, ಸೊಸೆಯರು, ಅವರು ಇವರು ಅಂತೆಲ್ಲ ನೋಡಿದ್ರು ಕೂಡ ಸಂಬಂಧದ ಮೇಲೆ ಸಂಬಂಧ ಜೊತೆ ಜೊತೆಗೆ ಇದೆಯಲ್ಲ, ಇದೆಲ್ಲವೂ ಸಂಬಂಧವೇ ಅಲ್ವೇ? ಹಾಗನ್ನೋಕೆ ಹೋದ್ರೆ ಎಲ್ಲರಿಗೂ ಸಮಸ್ಯೆ ಕೊಡಬೇಕು. ಅಣ್ಣ ತಂಗಿಗೆ, ತಂಗಿ ತಮ್ಮನಿಗೆ, ಅಕ್ಕನಿಗೆ, ದೊಡ್ಡಪ್ಪ ಚಿಕ್ಕಪ್ಪನಿಗೆ, ಮಾವನಿಗೆ, ಅತ್ತೆಗೆ, ಅವರಿಗೆ ಇವರಿಗೆ ಎಲ್ಲರಿಗೂ ತೊಂದರೆ ಕೊಡ್ಬೇಕು. ಮಲತಾಯಿ ಮಕ್ಕಳಿಗೆ ಯಾಕೆ ತೊಂದರೆ ಕೊಡ್ತಾರೆ? ಯಾವಾಗ ಇನ್ನೊಂದು ಸ್ತ್ರೀಯ ಹಕ್ಕನ್ನ, ಇನ್ನೊಂದು ಸ್ತ್ರೀಯ ಮಕ್ಕಳ ಹಕ್ಕನ್ನ ಚ್ಯುತಿಪಡಿಸಲು, ಹಾನಿ ಉಂಟು ಮಾಡಲು ಯಾವುದು ಪ್ರಯತ್ನ ಪಟ್ಟಿರ್ತದೆ, ಮಕ್ಕಳದೇನು ದೋಷ ಇಲ್ಲ ಅಂತ ಹೇಳ್ಕೋಬೋದು ನೀವು. ಯಾರು ಯಾರಲ್ಲೂ ಸುಮ್ಮನೆ ಹುಟ್ಟೋದಿಲ್ಲ, ಏನಾದರೂ ತಂದಿರ್ತಾರೆ ಲೆಕ್ಕಾಚಾರನ. ಲೆಕ್ಕಾಚಾರ ತರದೆ ಹುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ ಮಕ್ಕಳದೇ ತಪ್ಪು ಅಂತೀರಾ? ಖಂಡಿತ ಆ ರೀತಿಯಾಗಿರೋದಿಲ್ಲ. ಕರ್ಮಫಲ ಏನಿರ್ತಾವ ಅದನ್ನ ಅನುಭವಿಸ್ಲೇಬೇಕಾಗತ್ತೆ. ಹಾಗಾಗಿ ಕಾನೂನಲ್ಲೂ ಅವಕಾಶ ಇದೆ, ಮಕ್ಕಳಿಗೆ ಅವ್ರೇನು ತಪ್ಪು ಮಾಡಿರೋದಿಲ್ಲ, ಅದರಿಂದಾಗಿ ಅದರಲ್ಲಿ ಸ್ವತ್ತು ಸಿಗ್ಬೇಕು ಮಾಡಬೇಕು ಅಂತೇಳಿ. ಹೀಗೆ ಇಲ್ಲಿ ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತೆ, ಮಾವ, ಅವರು ಇವ್ರು ಅಂತೆಲ್ಲ ನೋಡಿದ್ರು ಕೂಡ ಪಿತ್ರಾರ್ಜಿತ ಸ್ವತ್ತಲ್ಲಿ ಸಮಾನ ಹಿಸೆ ಇರುತ್ತೆ. ಹಾಗೆ ಧಾರ್ಮಿಕ ಕರ್ಮ ಫಲಗಳಲ್ಲೂ ಕೂಡ ಅಶುಭ ಇದ್ದರೆ ಅದಕ್ಕೆ ಸಮಾನ ಲೆಕ್ಕಾಚಾರ ಕೂಡ ಇರುತ್ತೆ. ಇಲ್ಲಿ ಮನುಷ್ಯನ ಭಾವ, ಎಲ್ಲ ಮನುಷ್ಯರೇ, ಎಷ್ಟು ಜನ ತಗೊಂಡ್ರು ಕೂಡ ಯಾವ್ದಾರ ರೂಪದ ಸಂಬಂಧಿಕರು ಇದ್ದೇ ಇರ್ತಾರೆ. ಸಂಬಂಧಿಕ ಇಲ್ಲದೆ ಇರ್ತಕ್ಕಂಥವ್ರು ಯಾರೂ ಇರೋದಿಲ್ಲ. ಅವರವರ ಕುಟುಂಬಗಳಿಗೆ ಸಂಬಂಧಪಟ್ಟಂತೆ ಈ ಊರ್ ಪರಿಚಯ, ಅವ್ರು ನಮ್ಮ ಸಂಬಂಧಿಕರು, ಹಳೆಯ ಸಂಬಂಧ, ಇವ್ರ ಪರಿಚಯನ, ಇವ್ರ ಮೊದ್ಲಿನ ಪರಿಚಯ, ಇವ್ರ ಮೊದ್ಲಿನ ನಮ್ಗೆ ನೆಂಟರಾಗಿದ್ರು. ನೀವು ಎಲ್ಲಿಂದ ಎಲ್ಲಿಗೆ ತಗೊಳ್ಳಿ, ಜನನ ಈಗ ತಗೊಂಡು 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 ಹೋದ್ರೆ ಅಲ್ಲಿ ಏನಾಗಿ ಸೇರ್ಕೊಂಡಿರ್ತಾರೆ, ಒಂದು ನುಜ್ಜೆಗುಂಟ ಅಂತ ಕರೀತಾರೆ. ಆ ರೀತಿಯಾಗಿ ಎಲ್ಲೋ ಕೂಡ ಒಂದು ಸೇರ್ಪಡೆಗೊಂಡಿರ್ತಕ್ಕಂಥ ಚೈನ್, ಇದೆಲ್ಲ ಚೈನ್, ಎಲ್ಲ ಸರ್ಕಲ್, ಮನುಷ್ಯ ಸೇರ್ಪಡೆಗೊಂಡ ಹಂಗನ್ನಕ್ಕೆ ಹೋದ್ರೆ ಎಲ್ಲರಿಗೂ ತೊಂದರೆ ಕೊಡ್ಬೇಕು, ಎಲ್ಲರಿಗೂ ಬಾಧೆ ಕೊಡ್ಬೇಕಲ್ವಾ? ಇವರು ಅವ್ರಿಗೆ ತೊಂದರೆ ಕೊಡ್ತಾರೋ, ಅವ್ರು ಇವ್ರಿಗೆ ತೊಂದರೆ ಕೊಡ್ತಾರೆ, ಮಲ್ತಾಯಿ ಮಕ್ಕಳು, ಆ ಮಕ್ಕಳು, ಈ ಮಕ್ಕಳು ಅಂತೇಳಿ ಇಲ್ಲಿ ಯಾರ್ದಾದ್ರೂ ಕೂಡ ಹಕ್ಕು ಚ್ಯುತಿಯಾಗಿದ್ದರೆ, ಯಾರಿಗಾದರೂ ನೋವು ಆಗಿದ್ರೆ, ವೇದನೆ ಆಗಿದ್ರೆ, ಸಮಸ್ಯೆ ಆಗಿದ್ರೆ, ಆಗ ಮಾತ್ರ ಅಂತಹ ಸಂದರ್ಭದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ ಅದಕ್ಕೆ ಸ್ವಯಂ ಜೀವ ಕಾರಣ. ಅವು ಕಾರಣ ಇಲ್ಲ, ಆ ಕಾರಣ ಇಲ್ಲದೆ ಅವಕ್ಕೆ ತೊಂದರೆ ಆಗ್ತಾ ಇದೆ ಅಂದರೆ ಬೇರೆಯವರು ಯಾರು ತೊಂದರೆ ಕೊಡ್ತಾ ಇರ್ತಾರೆ, ಅದು ಅವರಿಗೆ ಪಾಪಕೃತ್ಯ. ಇಂದಲ್ಲ ನಾಳೆ ಅವಶ್ಯವಾಗಿ ಅವ್ರಿಗೆ ಬಾಧೆ ಆಗುತ್ತೆ, ಅವರಿಗೆ ನೋವಾಗುತ್ತೆ. ಹೀಗೆ ಯಾವುದೇ ಒಂದು ಸಂಬಂಧಗಳಾಗಿರ್ಬೋದು, ಯಾವುದೇ ಒಬ್ಬ ಮನುಷ್ಯನ ಕಾರ್ಯ ಆಗಿರ್ಬೋದು, ಯಾವಾಗ ಇನ್ನೊಂದು ಜೀವಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯಾಗತ್ತೆ ಗಮನಿಸಿ, ಅವರ ಹಕ್ಕು ಆಚರಣೆಗಳಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯಾಗತ್ತೆ ಅಂಥ ಸಂದರ್ಭದಲ್ಲಿ ಬಾಧೆಗಳು. ಇಲ್ಲಿ ಮಲತಾಯಿ, ಮಲತಂದೆ, ಮಲಧೋರಣೆ ಅದು ಇದು ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಸರಿ ತಪ್ಪು, ಇಲ್ಲಿ ಯಾರಿಗೆ ನೋವಾಗಿತ್ತೆ, ಯಾರಿಗೆ ನೋವಾಗಿಲ್ಲ. ಇಲ್ಲಿ ನೋವಾಗಿದ್ದಂಥ ಸಂದರ್ಭದಲ್ಲಿ ತೊಂದರೆ ಆಗ್ತಾ ಇದೆಯೋ, ನೋವಾಗಿಲ್ದಂಥ ಸಂದರ್ಭದಲ್ಲಿ ತೊಂದರೆ ಆಗ್ತಾ ಇದೆಯಾ, ಇನ್ನೊಬ್ಬರ ಹಕ್ಕನ್ನು ಕಿತ್ತಿದ್ದಾರೋ ಹಕ್ಕನ್ನು ಕಿತ್ತಿಲ್ವೋ, ಅಥವಾ ಅವರಿಗೆ ತೊಂದರೆ ಕೊಟ್ಟಿದ್ದಾರೋ, ಕಷ್ಟ ಕಾರ್ಪಣ್ಯಗಳಿಗೆ ಒಳಪಡಿಸಿದ್ದಾರೋ ಒಳಪಡಿಸಿಲ್ವೋ, ಸ್ತ್ರೀ ಆಗಲಿ ಪುರುಷನಾಗಲಿ ಅವ್ರದ್ದೇ ಆದಂಥ ಒಂದು ಕುಟುಂಬ ಅಂತಾರೆ. ಬೇಕಾದ್ರೆ ಜಗತ್ತಿನಲ್ಲಿ ನೀವು ನೋಡಿ, ಅವ್ರದ್ದೇ ಆದಂಥ ಕುಟುಂಬ ಇದ್ದರೆ ಸೌಖ್ಯ ಇರುತ್ತೆ. ಅದೇ ಆ ಮನೆಯಲ್ಲಿ ಇನ್ನೊಂದು ಪ್ರವೇಶ ಮಾಡಿದರೆ ಹೆಣ್ಣೋ ಗಂಡು, ಅದು ಕತ್ತೆಯ ರೂಪ. ಆ ಮನೆಯಲ್ಲಿ ಶಾಂತಿ ಸಮಾಧಾನ ಇರೋದಿಲ್ಲ. ಅದಕ್ಕೆ ಹಾಳಿಗೆ ಕಾರಣ, ಆ ಶಾಂತಿ ಸಮಾಧಾನ ಹಾಳಾಗ್ಲಿಕ್ಕೆ ಕಾರಣ ಯಾರು? ಬೇರೆ ಜೀವಗಳು. ಹಾಗಾಗಿ ಅವುಗಳಿಗೆ ಶಿಕ್ಷೆ, ಕಟ್ಟಿಟ್ಟ ಬುತ್ತಿ, ಈ ಶಿಕ್ಷೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಆದರೆ ಅವುಗಳ ಯಾವುದೇ ಒಂದು ಹಸ್ತಕ್ಷೇಪ ಇತ್ಯಾದಿ ಏನೆಲ್ಲ ಇರ್ತಾವೆ ಅಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ದುರುದ್ದೇಶ ಇಲ್ಲ. ಆ ಹಸ್ತಕ್ಷೇಪದಲ್ಲಿ ಯಾವುದೇ ರೀತಿಯಾದಂಥ ಜೀವಗಳಿಗೆ ಹಾನಿ ಮಾಡ್ತಕ್ಕಂಥದ್ದಿಲ್ಲ, ಅವರ ಹಕ್ಕು ಕಸಿದುಕೊಳ್ತಕ್ಕಂಥದ್ದಿಲ್ಲ, ಅವರ ಪ್ರೀತಿಯನ್ನು ನಷ್ಟಗೊಳಿಸ್ತಕ್ಕಂಥದ್ದಿಲ್ಲ, ಅವರ ಸಂಸಾರದ ಜೀವನವನ್ನು ನಷ್ಟಗೊಳಿಸ್ತಕ್ಕಂಥದ್ದಿಲ್ಲ, ಕಷ್ಟ ಕಾರ್ಪಣ್ಯಗಳಿಗೆ ಒಳಪಡಿಸ್ತಕ್ಕಂಥದ್ದಿಲ್ಲ. ಇದರಿಂದ ಮರ್ಯಾದೆ ಹಾಳಾಗ್ತಕ್ಕಂಥದ್ದು, ಸಂಸಾರ ಹಾಳಾಗ್ತಕ್ಕಂಥದ್ದು, ಮಕ್ಕಳ ಜೀವನ ನಷ್ಟ ಆಗ್ತಕ್ಕಂಥದ್ದು, ಆಸ್ತಿ ಪಾಸ್ತಿ, ಹೆಸರು, ಕೀರ್ತಿ, ಹಿರಿಮೆ ಗಿರಿಮೆ ಎಲ್ಲ ಕೂಡ ನಷ್ಟ ಆಗುತ್ತೆ ಈ ರೀತಿಯಾದಂತಹ ಒಂದು ಅನಧಿಕೃತ ಪ್ರವೇಶದಿಂದ ಅಲ್ವಾ? ಈ ರೀತಿಯಾಗಿ ಅನಧಿಕೃತ ಪ್ರವೇಶ ಮಾಡೋದೇ ತನ್ನಲ್ಲಿ ತಾನು ಪಾಪಕೃತ್ಯ. ಹಾಗಾಗಿ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು ಅಂತ ಸಂದರ್ಭದಲ್ಲಿ ಒಳಗಾಗ್ತಾರೆ. ಎಲ್ಲಿ ಪಾಪಕೃತ್ಯ ಇಲ್ಲ ಅಲ್ಲಿ ಒಳಗಾಗೋದಿಲ್ಲ. ಈ ರೀತಿಯಾಗಿ ಕರ್ಮಫಲದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂಥ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದಾಕಿದ್ರಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಮುಗಿಸೋದಕ್ಕೆ ಮುಂಚೆನೇ ಹೇಳಬೇಕಾಗಿತ್ತು.
ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಏನು ಅಪ್ಲೋಡ್ ಮಾಡ್ತೀರಿ ತಕ್ಷಣದಲ್ಲಿ ನೋಟಿಫಿಕೇಶನ್ ಲಭ್ಯ ಆಗ್ತಾವೆ. ನೀವು ಕ್ಲಿಕ್ ಮಾಡಿದ್ರೆ ತಕ್ಷಣದ ತಕ್ಷಣ ಹೊಸ ಹೊಸ ವಿಷಯಗಳನ್ನು, ಹೊಸ ಹೊಸ ಜ್ಞಾನವನ್ನು ತಿಳಿಬೋದು ಅಂತ ಹೇಳ್ತಾ, ನಿಮ್ಗೆ ಇಷ್ಟ ಆದರೆ ಅನ್ಯರಿಗೂ ಶೇರ್ ಮಾಡಿ. ಹಾಗೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ವಿಡಿಯೋ ನಿಮಗೆ ತಕ್ಷಣ ಸಿಗುತ್ತೆ. ಅದನ್ನು ಆನ್ ಮಾಡಲಿಲ್ಲ ಅಂತಂದರೆ ನೋಟಿಫಿಕೇಶನ್ ಬರೋದಿಲ್ಲ. ಹಾಗಾಗಿ ನೀವೇ ಚಾನಲ್ ನೋಡಬೇಕಾಗುತ್ತೆ, ನೀವೇ ವೀಡಿಯೋಸ್ ನೋಡಬೇಕಾಗುತ್ತೆ. ಅದಕ್ಕೋಸ್ಕರ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ಅದನ್ನು ಕೂಡ ವೀಕ್ಷಿಸಿ. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್, ಇದರಲ್ಲಿ ಆಧ್ಯಾತ್ಮಿಕ ವಿಡಿಯೋಗಳು, ಮುದ್ರೆಗಳ ಬಗ್ಗೆ, ಮಂತ್ರಗಳ ಬಗ್ಗೆ ಇತ್ಯಾದಿ ಪರಿಹಾರಗಳ ಬಗ್ಗೆ ಕೂಡ ತಿಳಿಸಿದ್ದೇನೆ. ತಂತ್ರ, ಮಂತ್ರ, ಯಂತ್ರ ಏನೇನಿರುತ್ತೆ ಅಂತ ಸಮಸ್ಯೆಗಳ ಬಗ್ಗೆ ತಿಳಿಸಿದ್ದೇನೆ. ಆ ಒಂದು ಚಾನಲ್ ಕೂಡ ವೀಕ್ಷಿಸಿ, ಆ ಒಂದು ಚಾನಲ್ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮ್ಮ ಅಭಿಪ್ರಾಯಗಳಿದ್ದಂಥ ಪುಸ್ತಕ ಕಮೆಂಟ್ ಸೆಕ್ಷನ್ ಹಾಕಿ. ನಿಮಗೆ ಸಮಸ್ಯೆಗಳಿದ್ದರೆ ಕಾನೂನಾತ್ಮಕ ಸಮಸ್ಯೆ ಆಗಿರ್ಬೋದು, ಆಧ್ಯಾತ್ಮಿಕ ಸಮಸ್ಯೆ ಆಗಿರ್ಬೋದು, ಇತರ ಸಮಸ್ಯೆಗಳಾಗಿರ್ಬೋದು, ಅದನ್ನು ಕಮೆಂಟ್ ಸೆಕ್ಷನ್ ಹಾಕಿ. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.